ಸರ್, ಈಗ ಲಿಂಗಾಯತ ಪ್ರತ್ಯೇಕ ಧರ್ಮದಲ್ಲಿ ಮಹಾಸಭಾದ ನಿಲುವು ಏನಾಗಿರುತ್ತೆ ಸರ್?
ಸರ್, ಲಿಂಗಾಯತ ಪ್ರತ್ಯೇಕ.
ನೋಡಿ, ಮಹಾಸಭಾ ಇವತ್ತಲ್ಲ, ಇವನ್ ಸ್ವಾತಂತ್ರ್ಯ ಪೂರ್ವದಿಂದ ಹಿಡ್ಕೊಂಡು ಅದರಲ್ಲಿ ವಿಶೇಷವಾಗಿ ಎರಡು ಸಾವಿರ ಇಸ್ವಿಯಿಂದ ಏನು ಅವತ್ತು ಜನಗಣತಿ ಆಯಿತು, ಆ ಸಂದರ್ಭದಲ್ಲಿ ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡು ಭೌಗೋಳಿಕವಾಗಿ ನಾವೆಲ್ಲ ಹಿಂದೂಗಳಿದ್ದರೂ ಸಹಿತ ನಮ್ಮ ಆಚಾರ ವಿಚಾರದಲ್ಲಿ ಇವತ್ತು ಲಿಂಗ ಪೂಜೆ ಮಾಡುವಂಥದ್ದಿರ್ಬೋದು, ಸಮಾಧಿ ಇರ್ಬೋದು, ಇವೆಲ್ಲದರ ಆಧಾರದ ಮೇಲೆ ಸಿಖ್ಖರಿಗೆ, ಜೈನರಿಗೆ, ಪಾರ್ಸಿಗಳಿಗೆ ಏನು ಪ್ರತ್ಯೇಕ ಧರ್ಮ ಅಂತೇಳಿ ಹೇಳಿ ಕೊಟ್ಟಿದ್ದಿದೆ. ಅದೇ ಒಂದು ಆಧಾರದ ಮೇಲೆ ವೀರಶೈವ ಲಿಂಗಾಯತರಿಗೆ ಸೇರಿಸಿಕೊಂಡು ಎಲ್ಲ ಒಳಪಂಗಡಗಳಿಗೆ ಸೇರಿಸಿಕೊಂಡು ಪ್ರತ್ಯೇಕ ಧರ್ಮ ಕೊಡಬೇಕು ಅಂತೇಳಿ ಅದಕ್ಕೆ ಮಾನ್ಯತೆ ಕೊಡಬೇಕು ಅಂತೇಳಿ ಪದೇ ಪದೇ ಕೇಂದ್ರ ಸರ್ಕಾರಕ್ಕೆ ವಿನಂತಿಯನ್ನು ಮಾಡಿದ್ದೇವೆ. ಜನಗಣತಿಯಲ್ಲೂ ಪ್ರತ್ಯೇಕ ಕಾಲಂ ಕೊಡಬೇಕು ಅಂತೇಳಿ ವಿನಂತಿ ಮಾಡಿದ್ದೇವೆ. ಇಲ್ಲಿಯವರೆಗೆ ಅದನ್ನು ಸರ್ಕಾರ ಗುರುತಿಸಿಲ್ಲ. ನಮ್ಮ ಮಹಾಸಭೆ ವತಿಯಿಂದ ನಮ್ಮ ಈ ಒಂದು ಮನವಿಯನ್ನು ಇನ್ನು ಮುಂದೆನೂ ಅದಕ್ಕೆ ಪುರಸ್ಕಾರ ಸಿಗಲಿಕ್ಕೆ, ಮಾನ್ಯತೆ ಪಡೀಲಿಕ್ಕೆ ನಾವು ಪ್ರಯತ್ನವನ್ನು ಮಾಡುತ್ತೇವೆ.
ಅಂದ್ರೆ ಮಹಾಸಭಾದ ಬೆಂಬಲ ಇದೆ ಅಂದಂಗಾಯ್ತು ಸರ್.
ಸರ್, ಪ್ರತ್ಯೇಕ ಧರ್ಮದ ವಿಚಾರದಲ್ಲಿ
ಮಹಾಸಭಾದ ಬೆಂಬಲ ಇದೆಯಾ ಅಂತ ಪ್ರತ್ಯೇಕ ಧರ್ಮ ವಿಚಾರದಲ್ಲಿ?
ಈಗ ನಾವು ಯಾವ ಭಾಷೆಯಲ್ಲಿ ಹೇಳಿದ್ದೇನೆ
ಸರ್, ಪ್ರತ್ಯೇಕ ಧರ್ಮದ ವಿಚಾರದಲ್ಲಿ ಕಳೆದ ಬಾರಿ ಸಿದ್ದರಾಮಯ್ಯ ಅವರ ತಲೆಗೆ ಕಟ್ಟಲಾಯಿತು, ಈ ಬಾರಿ ಆ ಆಟ ಎಲ್ಲ ನಡೆಯಲ್ಲ ಅಂತ ಎಂ ಬಿ ಪಾಟೀಲ್ ಹೇಳಿದ್ದಾರೆ.
ನೋಡಿ, ಒಂದು ಮಾತು ಹೇಳ್ತೀನಿ, ಪ್ರತ್ಯೇಕ ಧರ್ಮದ ವಿಚಾರದಲ್ಲಿ ಸರ್ಕಾರಕ್ಕೆ ಅದಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ಮಾನ್ಯ ಸಿದ್ದರಾಮಯ್ಯಜಿಯವರು ಇವತ್ತು ಜನಸಮೂಹದ ನಾಯಕರಿದ್ದಾರೆ. ಇವತ್ತು ನಾವು ಯಾರಾದರೂ ಹೋಗಿ ಪ್ರತಿನಿಧಿತ್ವ ಮಾಡಿದರೆ ಅದ್ರ ಬಗ್ಗೆ ಅವರು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಯಾರು ಯಾರು ಎಲ್ಲ ಕೂಡಿ ಬಂದರೆ ಮೊದಲು ಹೇಳಿದರು ಅವರು, ಎಲ್ಲರೂ ಸೇರಿಕೊಂಡು ನೀವು ಏನು ಬಂದು ಹೇಳ್ತೀರಿ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ನಾನು ಕ್ರಮ ತೆಗೆದುಕೊಳ್ತೀನಿ ಅಂತೇಳಿ ವಿನಾಕಾರಣ ರಾಜಕೀಯ ದುರುದ್ದೇಶದಿಂದ ಇವತ್ತು ಅವ್ರ ಬಗ್ಗೆ ಮಾತನಾಡುವಂಥದ್ದು ಅದು ಸರಿಯಲ್ಲ.